ಎಸ್, ಮಠ ಮಠ ಮಧ್ಯಾಹ್ನ ಡಾಕ್ಟರ್ಗೆ ಬಂದಂಥ ಮೆಸೇಜ್ ಇದು. ಬೆಂಗಳೂರಿನ ವೈದ್ಯರೊಬ್ಬರಿಗೆ ವಿಚಿತ್ರವಾದ ಸಂದೇಶ ರವಾನೆಯಾಗಿದೆ. ನನ್ನ ಅತ್ತೆಯನ್ನ ಸಾಯಿಸೋದಕ್ಕೆ ಮಾತ್ರೆ ಬರೆದು ಕೊಡಿ. ಡಾಕ್ಟರ್ಗೆ ವಾಟ್ಸಪ್ ಕಾಲ್ ಮೂಲಕ, ವಾಟ್ಸಪ್ ಮೆಸೇಜ್ ಮೂಲಕ ಮಾತ್ರೆಯನ್ನ ಕೇಳಿದ ಅಪರಿಚಿತ ಲೇಡಿ. ನಮ್ಮ ಅತ್ತೆಗೆ ವಯಸ್ಸಾಗಿದೆ, ತುಂಬಾ ಹಿಂಸೆ ಕೊಡ್ತಾರೆ, ಏನಾದ್ರೂ ಹೇಳ್ತೀರಾ ಹೇಗೆ ಸಾಯಿಸೋದು ಅಂತ ಈ ರೀತಿ ಮೆಸೇಜ್ ಬಂದಿದೆ. ಟ್ಯಾಬ್ಲೆಟ್ 1-2 ತಗೊಂಡ್ರೆ ಸಾಯ್ತಾರಲ್ಲ, ಅದನ್ನ ಹೇಳಿ. ಡಾಕ್ಟರಿಗೆ ಅಡ್ವೈಸ್ ಕೇಳಿದ ಅಪರಿಚಿತ ಲೇಡಿ ಮೆಸೇಜ್ ಮಾಡಿ ತಕ್ಷಣ ಡಿಲೀಟ್ ಮಾಡಿದ್ದಾರೆ, ನಂಬರನ್ನ ಬ್ಲಾಕ್ ಮಾಡಿದ್ದಾರೆ. ನಂತರ ಮಹಿಳೆಯ ಮೆಸೇಜ್ ಓದಿ ಶಾಕ್ ಆದ ಸಂಜಯನಗರ ವೈದ್ಯರು ನಂತರ ಸಂಜಯನಗರ ಠಾಣೆಗೆ ಡಾಕ್ಟರ್ ಸುನೀಲ್ ಕುಮಾರ್ ದೂರನ್ನ ನೀಡಿದ್ದಾರೆ. ಈಗ ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು, ಇದು ಆಕೆ ಮಾಡಿದಂಥ ಮೆಸೇಜ್. ನೀವು ಓದ್ಬೋದು. ವಿಚಾರ ಹೇಳಿದ್ದೆ ಬೈತೀರಾ ಅನ್ಸುತ್ತೆ, ಭಯ ಆಗ್ತಾ ಇದೆ ಹೇಳಕ್ಕೆ. ಇದು ಅಪರಿಚಿತ ಮಹಿಳೆ ಸಂಜಯ್ ನಗರ್ ವೈದ್ಯರಿಗೆ ಮಾಡಿರ್ತಕ್ಕಂಥ ಒಂದು ಮೆಸೇಜ್. ಆಕೆ ಇನ್ಸ್ಟಾಗ್ರಾಮ್ ಅಲ್ಲಿ ವೈದ್ಯರ ನಂಬರನ್ನ ತಗೊಳ್ತಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ವೈದ್ಯರ ನಂಬರನ್ನ ತಗೊಂಡು ವಾಟ್ಸಪ್ ಮೂಲಕ ಈ ಒಂದು ಸಂದೇಶವನ್ನ ಕಳಿಸ್ತಾರೆ. ನಮ್ಮ ಅತ್ತೆಯನ್ನ ಸಾಯಿಸಬೇಕು, ಮಾತ್ರೆ ಬರ್ಕೊಡ್ತೀರಾ? ಇದು ಆಕೆ ವೈದ್ಯರಿಗೆ ಕಳಿಸಿದಂಥ ಒಂದು ಮೆಸೇಜ್. ಆ ಮೆಸೇಜ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೇವೆ, ನೋಡ್ಬೋದು. ಇದು ಸಂಜಯ್ ನಗರ ವೈದ್ಯರಿಗೆ ಬಂದಂತಹ ಒಂದು ವಾಟ್ಸಪ್ ಮೆಸೇಜ್ ಇದು. ನಂತರ ವೈದ್ಯರು ತಕ್ಷಣ ಸಂಜಯನಗರ ಠಾಣೆಗೆ ಹೋಗಿ ಈ ಒಂದು ದೂರನ್ನ ನೀಡ್ತಾರೆ. ಆ ದೂರಿನ ಕಾಪಿ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ, ನೋಡಬಹುದು. ಇದು ಅತ್ತೆಯನ್ನ ಸಾಯಿಸಬೇಕು, ಮಾತ್ರೆ ಬರ್ಕೊಡ್ತೀರಾ? ಅಂಡ್ ತಕ್ಷಣ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ ಡಿಲೀಟ್ ಮಾಡ್ಬಿಡ್ತಾರೆ. ಮತ್ತೆ ಏನಾದರೂ ತೊಂದರೆ ಆಗಬಹುದೇನೋ ಅಂತ. ಅಂದ್ರೆ ನಮ್ಮ ಅತ್ತೆಗೆ ವಯಸ್ಸಾಗಿದೆ, ಸಿಕ್ಕಾಪಟ್ಟೆ ಕಿರುಕುಳ ಕೊಡ್ತಾರೆ, ಅದರಿಂದ ಅತ್ತೆಯನ್ನ ಸಾಯಿಸ್ಬೇಕು, ಒಂದು ಒಳ್ಳೆ ಮಾತ್ರೆಯನ್ನ ಬರ್ಕೊಡಿ ಅಂತ ವೈದ್ಯರಿಗೆ ಈ ಮಹಿಳೆ ವಾಟ್ಸಪ್ ಮೂಲಕ ಮೆಸೇಜ್ ಮಾಡಿರುವಂಥದ್ದು.
ನಾನು ನಿಮ್ಮ ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬಿ. ನೀವೆಲ್ಲರೂ ನನ್ನ ಪ್ರೀತಿಯಿಂದ ಡಾಕ್ಟರ್ ಅನ್ವಿಲ್ಸ್ ಅಂತ ಕರೀತಾರೆ. ಈ ಒಂದು ಆಶ್ಚರ್ಯ ಮತ್ತು ಒಂದು ನೋವಿನ ಸಂಗತಿ ಹೇಳ್ಬೇಕೇನಂದ್ರೆ, ಒಬ್ಳು ಹುಡುಗಿ ಮೆಸೇಜ್ ಮಾಡ್ತಾಳೆ. ಮೆಸೇಜ್ ಮಾಡ್ಬಿಟ್ಟು ನಮ್ಮ ಅತ್ತೆನ ಸಾಯಿಸ್ಬೇಕು, 70 ವರ್ಷ ಇದೆ, ಅದಕ್ಕೆ ಮಾತ್ರೆ ಬರ್ದು ಕೊಡಿ ಅಂತಾರೆ. ಅದಕ್ಕೆ ನಾನು ಸಂಜಯ್ ನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ಕೆ ಬರ್ತಾ ಇದ್ದೀನಿ. ನೀವು ನೋಡ್ಬೋದು, ಹೋಗ್ತಾ ಇದ್ದೀನಿ. ನನಗೆ ಪ್ರಾಣ ಉಳಿಸೋ ಕೆಲಸನ ಮಾಡ್ತೀವಿ. ಬಟ್ ಇವತ್ತು ಆಶ್ಚರ್ಯ ಏನಂದ್ರೆ, ನಮ್ಮ ಅತ್ತೆನ ಸಾಯಿಸೋದಕ್ಕೆ ಮಾತ್ರೆ ಬರೆದು ಕೊಡಿ ಅಂತ ಕೇಳುವಂತ ಕಾಲ್ ಮಟ್ಟದಲ್ಲಿ ಇದ್ದೀವಿ ಅಂದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ. ಈ ತರದ್ದು ಬಹಳಷ್ಟು ಘಟನೆಗಳು ನಡೀತಾನೆ ಇರ್ತವೆ. ಬಹಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ. ಆದ್ರೆ ನಾನು ನೆಗ್ಲೆಕ್ಟ್ ಮಾಡಬಾರ್ದು, ಇನ್ನೊಬ್ಬರು ಪ್ರಾಣ ಉಳಿಸುವಂತ ಕೆಲಸ ಮಾಡುವಾಗ ಇಂಥ ವಿಚಾರನ ಕೇಳಿ ನಾನೇ ದಿಗ್ಭ್ರಾಂತನಾಗಿ ನಾನು ಕಂಪ್ಲೇಂಟ್ ಕೊಡಕ್ ಬಂದಿದ್ದೆ. ಬನ್ನಿ ಸ್ನೇಹಿತರೆ, ಹೋಗೋಣ. ಸಂಜಯನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ಈ ಕಂಪ್ಲೇಂಟ್ ತಂದು ಕೊಡ್ತಾ ಇದ್ದೀನಿ. ಒಂದು ಆಕ್ಷನ್ ತಗೊಂಡ್ರೆ ಒಳ್ಳೇದಾಗುತ್ತೆ. Because ಯಾಕಂದ್ರೆ ಈ ತರ ಮಾಡೋಂಥದ್ದು ಅಪರಾಧ, ಹೀನಿಯಸ್ ಕ್ರೈಮು, ಯಾರು ಮಾಡಬಾರ್ದು ಇಂಥದ್ದನ್ನ, ಈಚ್ ಕೆಲಸನ. Thank you. ನಾನು ನಿಮ್ಮ ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬಿ. ನೀವೆಲ್ಲರೂ ನನ್ನ ಪ್ರೀತಿಯಿಂದ ಡಾಕ್ಟರ್ ಅನ್ವಿಲ್ಸ್ ಅಂತ ಕರೀತಾರೆ. ಈ ಒಂದು ಆಶ್ಚರ್ಯ ಮತ್ತು ಒಂದು ನೋವಿನ ಸಂಗತಿ ಹೇಳ್ಬೇಕು ಏನಂದ್ರೆ, ಒಬ್ಳು ಹುಡುಗಿ ಮೆಸೇಜ್ ಮಾಡ್ತಾಳೆ. ಮೆಸೇಜ್ ಮಾಡ್ಬಿಟ್ಟು ನಮ್ಮ ಅತ್ತೆನ ಸಾಯಿಸ್ಬೇಕು, 70 ವರ್ಷ ಇದೆ, ಅದಕ್ಕೆ ಮಾತ್ರೆ ಬರೆದು ಕೊಡಿ ಅಂತಾರೆ. ಅದಕ್ಕೆ ನಾನು ಸಂಜಯ್ ನಗರ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಕ್ ಬರ್ತಾ ಇದ್ದೀನಿ. ನೀವು ನೋಡ್ಬೋದು, ಹೋಗ್ತಾ ಇದ್ದೀನಿ. ಜನಕ್ಕೆ ಪ್ರಾಣ ಉಳಿಸೋ ಕೆಲಸನ ಮಾಡ್ತೀವಿ. ಬಟ್ ಇವತ್ತು ಆಶ್ಚರ್ಯ ಏನಂದ್ರೆ, ನಮ್ಮ ಅತ್ತೆನ ಸಾಯಿಸೋದಕ್ಕೆ ಮಾತ್ರೆ ಬರೆದು ಕೊಡಿ ಅಂತ ಕೇಳುವಂತ ಕಾಲ್ ಮಟ್ಟದಲ್ಲಿ ಇದ್ದೀವಿ ಅಂದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ. ಈ ತರದ್ದು ಬಹಳಷ್ಟು ಘಟನೆಗಳು ನಡೀತಾನೆ ಇರ್ತವೆ. ಬಹಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ. ಆದ್ರೆ ನಾನು ನೆಗ್ಲೆಕ್ಟ್ ಮಾಡಬಾರ್ದು, ಇನ್ನೊಬ್ಬರು ಪ್ರಾಣ ಉಳಿಸುವಂತ ಕೆಲಸ ಮಾಡುವಾಗ ಇಂಥ ವಿಚಾರನ ಕೇಳಿ ನಾನೇ ದಿಗ್ಭ್ರಾಂತನಾಗಿ ನಾನು ಕಂಪ್ಲೇಂಟ್ ಕೊಡಕ್ ಬಂದಿದ್ದೆ. ಬನ್ನಿ.